ಸಲ ಎರಡು ಸಲ ಅದು ಹೆಂಗೆ?
ಈ ಬೀಟ್ ಸರ್ವ್ ಮಾಡುವಾಗ ಅವ್ರದ್ದು ಗುರಿ ಏನಿರ್ತದೆ, ಪ್ರತಿಯೊಂದು ಮನೆಗೆ ಹೋಗಬೇಕು. ಸಿನ್ಸ್ ಅವ್ರ ಕೈಯಲ್ಲಿ ಸುಮಾರು ಮನೆ ಇರ್ತದೆ, ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿ ಮಾಡ್ತಾರೆ.
ಸ್ಟೇಡಿಯಂನಿಂದ ಇದರ ತನಕ, ಪುತ್ತೂರು ಸ್ಟೇಷನ್ ತನಕ ಅದ ಸರ್ ನನ್ನ ಏರಿಯಾ 12,000.
ಟೇಬಲ್
ಇದು ಎಡ್ವರ್ಡ್ ಪಾರ್ಕ್ ಇನ್ನೂ ಸಿಟಿ ಸರ್ವೆದಾಗ ಅದೇ ಹೆಸರಿದೆ ಸರ್. ಎಡ್ವರ್ಡ್ ಎಂಟೈರ್.
ಬೆಂಗಳೂರು ಲಾಲ್ ಬಾಗ್ ನಂತರ ಇದು ಎರಡನೇ ನಂಬರ್ ಇತ್ತು ಸರ್. ಯಾಕೋ ಏನೋ ಸರ್ಕಾರ ತಲೆಯಲ್ಲಿ ಬಂತು, ಸ್ಟೇಡಿಯಂ ಮಾಡಬೇಕು.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಹೋಗ್ತಾರೆ ಸರ್.
ಹೌದು ಸರ್.
ಬಂದು ಹೋಗ್ಯಾರ ಸರ್.
ಹೌದು ಸರ್.
ರಾಣಿ ಬಗೀಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿದ್ರು ಸರ್.
1936 ಒಳಗೆ ಬಂದಿರ್ತಾರೆ ಸರ್. ಒಂದು ಬೀಳಗಿದ ಒಂದು ಕೇಸಿಗೆ ಆಸ್ ಅನ್ ಅಡ್ವೊಕೇಟ್ ಬಂದಿರ್ತಾರೆ ಸರ್. ಬಂದಾಗ ಇಲ್ಲಿ ಬಂದು ಕಾಕಾ ಕಾರ್ಖಾನೇಸ್ ಅವ್ರಿಗೆ ಭೇಟಿಯಾಗಿ ಅಲ್ಲೆಲ್ಲ ಬಂದು ಹೋಗ್ತಾರೆ ಸರ್.
ಕೇಸ್ ಫೈಟ್ ಮಾಡೋದಕ್ಕೆ.
ಕೇಸ್ನಾಗ ಇರ್ತಾರೆ ಸರ್, ಡಬಲ್ ಮರ್ಡರ್ ಕೇಸ್ನಾಗ. He was about to be convicted. ಬಾಂಬೆದಾಗ ಹೋದ್ರೆ ಯಾರೂ ಕೇಸ್ ಹಿಡಿಯಲ್ಲ, ಇವರು ಕೇಸ್ ಹಿಡಿತಾರೆ. ಹಿಡಿದು ಬಂದು ಅದನ್ನ ಇದನ್ನ ಮಾಡಿ <laughs> then the case result in acquittal sir. ಹೌದು ಸರ್.
ಇವನ್ ಚಿಕ್ಕೋಡಿ ಆಲ್ಸೋ ಅಂಬೇಡ್ಕರ್ ಅವರು ವಿಸಿಟ್.
ಹೌದು ಸರ್.
ಚಿಕ್ಕೋಡಿ ಕೋಟಿಗೂ ಬಂದರು.
ಅವಾಗ ಇದು ಎಲ್ಲ ಪ್ರೆಸಿಡೆನ್ಸಿ ಏರಿಯಾ ಅಲ್ಲ?
ಮುಂಬೈ ಪ್ರೆಸಿಡೆನ್ಸಿ.
ಹೌದು, ಮುಂಬೈ.
ಮುಂಬೈ ರೆಸಿಡೆನ್ಸಿ.
ಆಗ ಇಲ್ಲೊಬ್ರು ಕಾಕಾ ಕಾರ್ಖಾನೇಸ್ ಅಂತ ಇರ್ತಾರೆ ಸರ್. ಬೇಸಿಕಲಿ ಅವರು ಬ್ರಾಹ್ಮಣ ಇದ್ದುಕೊಂಡು, ಬ್ರಾಹ್ಮಣ ಓಣಿಯಲ್ಲಿ ಇದ್ದುಕೊಂಡು SC ಮಕ್ಕಳಿಗಾಗಿ ಒಂದು ಹಾಸ್ಟೆಲ್ ತೆಗೆದಿರ್ತಾರೆ ನೋಡಿ, being a Brahmin in the midst of Brahmin area.
ಇಲ್ಲೇ ನಮ್ಮ ಹರಿಜನ್ ಇದ್ದಾರೆ ಸರ್, ಮಾಳ್ನವ್ರು ಇದ್ದಾರೆ ಸರ್. ಆಮೇಲೆ ಈಗ ಸ್ವಲ್ಪ ಈ ಕಡೆ ಮುಸ್ಲಿಮ್ಸ್ ತೊಗೊಂಡಾರ ಸರ್. ಯಾಕಂದ್ರೆ SC ST ದಿಂದ ಒಂದು ಸಂಘ ಮಾಡ್ಕೊಂಡಿದ್ರು. ಅವಾಗ ಜನ ಏನು ಮಾಡಿಬಿಟ್ರು ಸರ್, ಒಂದ್ ಸ್ವಲ್ಪ ದುಡ್ಡು ಬರೋಣ ಮಾರ್ಬಿಟ್ರು. ತಾವು ಬೇರೆ ಬೇರೆ ಕಡೆ ಹೋಗ್ಬಿಟ್ರು. ಮಾಡಿ ಸ್ವಲ್ಪ ಅರ್ಧ ಜನ ಇಲ್ಲಿ ಮುಸ್ಲಿಮ್ಸ್ ಅದಾರ ಸರ್. ಆ ಕಡೆ ಜಾತ್ಕರ್ ಮಂದಿ ಅದ ಸರ್ ಕೆಳಗಡೆ. ಇಲ್ಲಿ ರಂಗಿ ಮಸ್ಜಿದ್ ಬೇರೆ ಏರಿಯಾ ಬರ್ತದೆ ಸರ್. ಜಾತ್ಕಾರ್ ಪೆಂಡಾರಿ, ಸೋಲಾಪುರ್ ಪೆಂಡಾರಿ ಅಂತ.
ಲೆಪ್ರೋಸಿ ಕಾಲನಿ ಒಂದು.
ಲೆಪ್ರಸಿ ಕಾಲೋನಿ ಅಂತ.
ಇಲ್ಲ, ಕುಡಿಯಲ್ಲ ಸರ್.
ಸೈಟು
ಇಲ್ಲಿ ಸ್ವಲ್ಪ ಮಾತಾಡ್ತೀವಿ.
ನಮಸ್ತೆ ಎಲ್ಲರಿಗೂ. ಪೊಲೀಸ್ ಅಂತಂತೇಳಿ ಏನು ಪೊಲೀಸರು ನಿಮಗೆ ಬೀಟ್ ವೈಸು ಬರ್ತಿದ್ರು, ಹೋಗ್ತಿದ್ರು. ಈ ಮುಂಚೆಲ್ಲ ನೀವೇನು ಸಮಸ್ಯೆ ಆದರೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ತಿದ್ರಿ, ಕಂಪ್ಲೇಂಟ್ ಕೊಡ್ತಿದ್ರಿ. ಅವಾಗ ಪೊಲೀಸರು.
ನಿಮ್ಮ ಸಮಸ್ಯೆಗಳನ್ನೆಲ್ಲ ಅಟೆಂಡ್ ಮಾಡ್ತಿದ್ರು. ಈಗಲೂ ಕೂಡ ಅದು ಪ್ರೊಸೀಜರ್ ಇದ್ದೇ ಇರುತ್ತೆ. ಆದರೆ ಮುಂಚಿತವಾಗಿಯೇ ಪೊಲೀಸರು ನಿಮ್ಮ ಹತ್ರ ಬರ್ತಿರ್ತಾರೆ. ಒಂದು 40-50 ಮನೆಗಳ ಗುಂಪನ್ನು ಒಂದು ಮಾಡಿಬಿಟ್ಟು ನಿಮ್ಗೆ ಏನೇನು ಸಮಸ್ಯೆಗಳಿದ್ದಾವೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟದ್ದಿರ್ಬೋದು ಅಥವಾ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟದಿದ್ರೆ ಅವ್ರ ಗಮನಕ್ಕೆ ಅವರು ತೊಗೊಂಬರ್ತಾರೆ. ಸೊ ಇದರಲ್ಲಿ ಎಲ್ಲ ಇದೆ. ಏನು ನಾವು ಪೊಲೀಸಿಂಗ್ದಲ್ಲಿ ಏನಂತಂತಂದರೆ ಎಲ್ಲ ಕೆಲವೊಂದಿಷ್ಟು ವಿಚಾರಗಳು ಆದಮೇಲೆ ಪ್ರತಿಕ್ರಿಯೆಯನ್ನು ಮಾಡ್ತೀವಿ, ಕೆಲವೊಂದಿಷ್ಟನ್ನು ನಾವು ತಡಿಬೋದಾದಂಥ ಕೆಲಸ ಕಾರ್ಯಗಳನ್ನು ಇದೆ. ಇದರಲ್ಲಿ ಎಲ್ಲ ಡೀಟೇಲ್ಸನ್ನು ನಿಮಗೆ ಕೊಟ್ಟಿದ್ದಾರೆ. ಅಂದರೆ ಯಾಕಂದರೆ ಪೊಲೀಸ್ ಇಲಾಖೆ ಎಲ್ಲ ಕಡೆ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಪೊಲೀಸರ ಕಣ್ಣು ಕಿವಿಯಾಗಿ ನೀವು ಇರ್ತೀರಿ. ಯಾಕಂತಂದರೆ ಈ ಏರಿಯಾದಾಗ ಏನಾಗುತ್ತೆ ಅಂತ 24 ತಾಸು ಪೊಲೀಸ್ ಇರೋದಿಲ್ಲ, ಆದರೆ ನೀವು ಇರ್ತೀರಿ. ಸೊ ಇಲ್ಲಿ ಏನಾಗುತ್ತೆ ಏನಿಲ್ಲ, ಸಮಾಜ ಯಾವ ರೀತಿಯ ಅಪರಾಧಗಳಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಸೊ ಅವುಗಳನ್ನ ನಮ್ಮ ಗಮನಕ್ಕೆ ತೊಗೊಂಬರ್ತೀರ. ಅದಕ್ಕೆ ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ಕೂಡ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ. ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಮಾದಕ ದ್ರವ್ಯಗಳಾಗಿರ್ಬೋದು, ಇನ್ನಿತರ ಹಲವಾರು ಸೈಬರ್ ಕ್ರೈಮ್ಸ್ಗಳಾಗಿರ್ಬೋದು, ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತಂತೇಳಿ ಸಹಾಯವಾಣಿಗಳ ವಿವರಣೂ ಕೂಡ ಇದರಲ್ಲಿ ಇದೆ. ಯಾವ್ಯಾವ ಪೊಲೀಸ್ ಠಾಣೆ ನಂಬರ್ಗಳು ಅನ್ನೋದು ಇದೆ. ನಿಮಗೆ 112 ಆಗಿರ್ಬೋದು, ಸೈಬರ್ ಕ್ರೈಮದ್ದು 1930 ಆಗಿರ್ಬೋದು, ಆ್ಯಂಬುಲೆನ್ಸ್ ಆಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ಅದೇ ರೀತಿ ಮಾದಕ ದ್ರವ್ಯ ಆಗಿರ್ಬೋದು, ವೃದ್ಧರ ಸಹಾಯವಾಣಿ, ಬ್ಲಡ್ ಬ್ಯಾಂಕು, ಈ ರೀತಿ ಯಾರ್ಯಾರನ್ನ ನೀವು ಎಮರ್ಜೆನ್ಸಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋದು ಕೂಡ ಮಾಹಿತಿ ಇದೆ. ಮತ್ತು ಪೊಲೀಸರು ಕೂಡ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿಮ್ಮಿಂದ ಪೊಲೀಸರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನುವಂಥ ಡೀಟೇಲ್ಸ್ಗಳನ್ನು ಇದೆ. ಮಾನ್ಯ DGP ಅವರ ಒಂದು ಏನು ಹೊಸ ಉಪಕ್ರಮ ಇದು. ಮನೆ ಮನೆಗೆ ಪೊಲೀಸ್ ಅಂತಂತ ಹೇಳಿ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದಾರೆ. ಅಂತಂದರೆ ಇವತ್ತಿನ ಕಾಲದಲ್ಲಿ ಪೊಲೀಸು ಕೇವಲ ಯಾಕಂದರೆ ನಮ್ಮ 25 ಲಕ್ಷ ಪಾಪ್ಯುಲೇಷನ್ಗೆ 1300 ಜನ ಪೊಲೀಸರು ಸಾಲಲ್ಲ. ಹಾಗಾಗಿ ನೀವು ಕೂಡ ಒಂದು ರೀತಿ ಪೊಲೀಸರ ರೀತಿಯಾದಂಥ ಒಂದು ಕಾರ್ಯವನ್ನು ಪೊಲೀಸರಿಗೆ ಕಣ್ಣಾಗಿ ಕಿವಿಯಾಗಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ತಾವು ಕೂಡ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದ್ರಲ್ಲಿ ಭಾಗವಹಿಸಬೇಕು ಅಂತಂತೇಳಿ ಕೋರ್ತಾ ಈ ಏನು ಪ್ಯಾಂಪ್ಲೆಟ್ ಇದೆ ಇದನ್ನು ನಿಮಗೆ ಕೊಡ್ತಾ ಇದ್ದೀವಿ. ಎಲ್ಲರೂ ಓದಿ ತಿಳ್ಕೊಳ್ಳಿ, ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿ. Thank you. ಬರ್ತಾರೆ ಇನ್ನು ಮತ್ತೆ ಬಂದು ನಿಮ್ಗೆ ಕೊಡ್ತಾರೆ.
ಮನೆ ಮನೆ ಕೊಡ್ತಾರೆ.
ನಡ್ರಿ ಸಂತೋಷ್.